ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ Somashekar malligere. Somashekar malligere YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದುವರೆಗೆ ನಾವು ಕಿತ್ತೂರಿನಲ್ಲಿ ಹೇಗೆ ಸಾಮ್ರಾಜ್ಯ ನಡೀತು, ಅದು ಹೇಗೆ ಅವನತಿಯಾಯಿತು ಅನ್ನುವ ವಿಚಾರವನ್ನು ತಿಳಿದಿದ್ವಿ. ಆದರೆ ಈಗ ಅದೇ ಕಿತ್ತೂರಿನ ಕೋಟೆ ಈಗ ಹೇಗಿದೆ ಅನ್ನುವ ಪರಿಸ್ಥಿತಿಯನ್ನು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ನಾನು ತೋರಿಸ್ಲಿಕ್ಕೆ ಬಂದಿದ್ದೇನೆ. ಗೆಳೆಯರೇ, ಕಿತ್ತೂರು ಮಲ್ಲಸರ್ಜನ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮನ ಕಾಲದಲ್ಲಿ ಈಗಿದ್ದಂತಹ ಕೋಟೆ ನೋಡ್ರಿ. ಆ ಆಳ್ವಿಕೆಯಲ್ಲಿ ಇಷ್ಟು ಸುಂದರವಾದಂಥ ಅರಮನೆಯನ್ನು ಅವರು ಕಂಡಿದ್ರು. ಅದೇ ಅರಮನೆ ಈಗಿನ ಪರಿಸ್ಥಿತಿ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊಂಟಿದ್ದೀನಿ. ಇದು ಹೆಬ್ಬಾಗ್ಲಿತ್ತು, ಆಗಿನ ಕಾಲದ ಕಿತ್ತೂರು ಸಂಸ್ಥಾನದ ಹೆಬ್ಬಾಗ್ಲಾಗಿತ್ತು. ಅದೇ ಕಿತ್ತೂರು ಈಗ ಯಾವ ಮಟ್ಟಕ್ಕಿದೆ ಅನ್ನುವ ದೃಶ್ಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗಿರುವಂತಹ ಒಂದು ಈ ಹೆಬ್ಬಾಗ್ಲು ಅವಾಗ ಹೇಗಿತ್ತು, ಈಗ ಹೇಗಿದೆ ಮತ್ತು ಈ ಕಟ್ಟಡಗಳು ಈಗ ಹೇಗ ನಶಿಸಿ ಹೋಗ್ತಾ ಇದೆ. ಯಾಕಂದರೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಇದು ದಾಳಿ ನಡೆದಂತಹ ಸಂದರ್ಭದಲ್ಲಿ ಈಗ ಬಂದಿರುವಂಥ ದುಸ್ಥಿತಿಯನ್ನು ನೀವು ನೋಡಿದರೆ ನಿಜವಾಗ್ಲೂ ತುಂಬ ದುಃಖವಾಗ್ತದೆ. ಕಿತ್ತೂರಿನ ಸಂಸ್ಥಾನ ಹೇಗಿತ್ತು ಅನ್ನುವ ಪರಂಪರೆ ನಾವಿಲ್ಲಿ ನೋಡ್ಬೋದು. ಇರಲಿ, ಅದು ಒಂದು ಕಡೆಯಾದರೆ ಈ ಒಳಾಂಗಣದಲ್ಲಿ ನಾನು ಬೇರೆ ವಿಡಿಯೋ ಇದೆ, ಅದನ್ನು ನಿಮಗೆ ತೋರಿಸ್ತೇನೆ. ಈ ಅದಕ್ಕಿಂತ ಮುಂಚೆ ಕಿತ್ತೂರು ರಾಣಿಯ ಕಾಲದಲ್ಲಿ ಬಳಸಿದ್ದಂತಹ ಒಂದು ವಸ್ತುಗಳು ಹೇಗಿದ್ದು ಅನ್ನುವುದನ್ನು ನಾವು ಈಗ ಒಂದು ವಸ್ತು ಸಂಗ್ರಹಾಲಯದಲ್ಲಿ ನಾವು ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿಗೆ ಹೋಗ್ಬೇಕಾದ್ರೆ ಸರ್ಕಾರದ ಅನುಮತಿ ಪ್ರಕಾರ ಹತ್ತು ರೂಪಾಯಿಯನ್ನ ಫೀಸನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಹೋಗ್ಬೇಕಾಗ್ತದೆ. ಇದನ್ನು ಕಿತ್ತೂರಿನಲ್ಲಿ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಇದು ಓಪನ್ ಮಾಡಿದೆ, ಅವರೇ ಓಪನ್ ಮಾಡಿದ್ದಂಥದ್ದು. ಇದು ಕಿತ್ತೂರು ರಾಣಿ ಕಿತ್ತೂರು ಕೋಟೆ ಹೇಗಿತ್ತು ಅನ್ನುವ ಮಾದರಿಯ ಒಂದು ಮಾದರಿಯನ್ನು ಮಾತ್ರ ಈಗ ನಾವು ನೋಡ್ಬೋದು. ಅದು ತುಂಬ ನಶಿಸಿದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊಂಟಿದ್ದೇನೆ. ಈಗ ಅಲ್ಲಿ ನೀವು ನೋಡ್ತಾ ಇರುವಂಥದ್ದು ಕಿತ್ತೂರಿನಲ್ಲಿ ಆಗಿನ ಕಾಲದಲ್ಲಿ ಯಾವ ರೀತಿ ಶಿಲೆಗಳಿದ್ದು, ಅಲ್ಲಿ ವಸ್ತುಗಳು ಹೇಗಿದ್ದು ಅನ್ನುವ ವಿ ದೃಶ್ಯಗಳನ್ನು ಮಾತ್ರ ನಾ ಇಲ್ಲಿ ತೋರಿಸ್ತೇನೆ ಇದ್ದೇನೆ. ಒಂದನೇ ಕಿತ್ತೂರು ಯುದ್ಧದಲ್ಲಿ ಗೆಲುವು ಕಂಡಂಥ ಕಿತ್ತೂರು ರಾಣಿ ಚೆನ್ನಮ್ಮನ ಸಂಭ್ರಮ ಹೇಗಿತ್ತು ಅನ್ನುವ ಚಿತ್ರವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಏಕೆಂದರೆ ನಾನು ಅದು ಹಿಂದಿನ ವಿಡಿಯೋದಲ್ಲಿ ಅದು ಹೇಗೆ ಸಂಭ್ರಮಿಸಿದ್ರು ಅನ್ನುವ ಚಿತ್ರಣವನ್ನು ನಾನು ನಿಮಗೆ ತೋರಿಸಿದ್ದೆ. ಅದೇ ರೀತಿ ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕರಲ್ಲಿ ಆಂಗ್ಲ ಯುದ್ಧ ನಡೆದಾಗ ಯಾವ ಪರಿಸ್ಥಿತಿ ಎನ್ನುವುದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಮತ್ತು ಕಿತ್ತೂರಿನ ವಂಶಸ್ಥರ ಒಂದು ವಂಶಾವಳಿಯನ್ನು ಕೂಡ ನಾವಿಲ್ಲಿ ಗಮನಿಸ್ಬೋದು.
ಮತ್ತು ಆಗಿನ ಕಾಲದಲ್ಲಿ ಅಡುಗೆಗೆ ಯಾವ ರೀತಿಯ ಮಡಕೆಗಳನ್ನು ಉಪಯೋಗಿಸ್ತಿದ್ರು. ನಾನು ಇನ್ನು ಮುಂದೆ ನಿಮಗೆ ತೋರಿಸ್ತೀನಿ ಅಡುಗೆ ಮನೆಗಳು ಹೇಗಿದ್ದು ಅನ್ನುವ ಒಂದು ದೃಶ್ಯವನ್ನು, ಈಗ ಹೇಗೆ ಹಾಳಾಗಿದೆ ಅನ್ನುವ ದೃಶ್ಯವನ್ನು ಕೂಡ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಆದರೆ ಅಲ್ಲಿ ಬಳಸ್ತಿದ್ದಂಥ ವಸ್ತುಗಳನ್ನು ನಾನು ನಿಮಗೆ ತೋರಿಸ್ತಾ ಇರೋದು. ಇದು ಗುಂಡುಗಳು, ಆಗಿನ ಪಿರಂಗಿಗಳಿಗೆ ಹಾಕಿ ಹೊಡೆಯುತ್ತಿದ್ದ ಗುಂಡುಗಳು, ಕೀಲಿ ಕೈಗಳು, ಇವೆಲ್ಲ ಕಿತ್ತೂರು ರಾಣಿ ಸಂಸ್ಥಾನದಲ್ಲಿ ಆಗಿದ್ದಂತಹ ವಸ್ತುಗಳು. ಕಿತ್ತೂರು ಸಂಸ್ಥಾನದ ಸೈನಿಕರ ಬಟ್ಟೆಗಳು ಹೇಗಿದ್ದು ಅನ್ನುವುದನ್ನು ನಾವಿಲ್ಲಿ ಕಾಣ್ಬೋದು. ಇವೆಲ್ಲ ಆಗಿನ ಕಾಲದ ಬಟ್ಟೆಗಳು. ಆದರೆ ಈಗ ವಸ್ತು ಸಂಗ್ ಸಂಗ್ರಹಾಲಯದಲ್ಲಿ ಇಟ್ಟಿರೋದಕ್ಕೋಸ್ಕರ ಈಗ ಇವೆಲ್ಲ ನಾವು ಇಲ್ಲಿ ನೋಡ್ಬೋದು.
ಹಿಂಗಿಲ್ಲ. ಎಲ್ಲ ಈನೆಗಳು ಸಾವಿರದ ಒಂಬೈನೂರಲ್ಲಿ ಏನಾಗಿತ್ತು ಏನಾಗಿ.
ಆದರೆ ಇಲ್ಲಿ ಸ ಚಿತ್ರೀಕರಣ ಮಾಡುವಂಥ ಒಂದು ಅವಕಾಶ ಇಲ್ಲ. ಆದರೂ ನಾನು ಆದಷ್ಟು ಮಾಡಿದ್ದೆ. ಈಗ ಬನ್ನಿ, ಈಗ ಹಾಳಾಗಿರುವಂಥ ಕೋಟೆ ಹೇಗಿದೆ, ಅಲ್ಲಿ ಯಾವ ಯಾವ ಕೊಠಡಿಗಳು ಈಗ ಸ್ವಲ್ಪದ ಮಟ್ಟಿಗೆ ಕಾಣಿಸ್ತಾ ಇದೆ. ಆದರೆ ಇದೆಲ್ಲನ್ನು ಈಗ ಮತ್ತೆ ನವೀಕರಣ ಮಾಡಲಿಕ್ಕೆ ಕೆಲಸ ಕಾರ್ಯಗಳು ನಡೀತಾ ಇದೆ. ಆದರೆ ಹಾಳಾದಂಥ ಕೋಟೆ ಹೇಗಿದೆ ಅನ್ನುವುದನ್ನು ನಾನು ನಿಮಗೆ ಈಗ ತೋರಿಸ್ಲಿಕ್ಕೆ ಹೊಂಟಿದ್ದೇನೆ. ಬನ್ನಿ. ನೀವು ದೂರದಿಂದ ಕಾಣಿಸ್ತಾ ಇರ್ಬೋದು ಒಂದು ಲಾಂಛನ, ಅಲ್ಲೇ ನಡೀತಿದ್ದಂಥ ಸಭೆಗಳ ಒಂದು ಇದು ಸಭಾ ಕೊಠಡಿ. ಅದು ನಾವು ಈಗ ನಶಿಸಿದೆ, ಆದರೂ ಪರವಾಗಿಲ್ಲ, ಸ್ವಲ್ಪ ನಿಮಗೆ ತೋರಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಆಗಿನ ಕಾಲದ ಹೂದೋಟ, ಅರಮನೆಯ ಪಕ್ಕದಲ್ಲಿ ಇದ್ದಂಥ ಒಂದು ಹೂದೋಟ ಅದು. ಅಲ್ಲಿಂದ ಒಳಗಡೆ ಹೋಗಿದ್ರೆ ಎಲ್ಲ ನಶಿಸಿದೆ, ಆದರೆ ಕಟ್ಟಡ ಏನೂ ಅಷ್ಟು ಗೊತ್ತಾಗಲ್ಲ. ಆದರೂ ಕೂಡ ನನ್ನ ಕೈಲಾದಷ್ಟನ್ನು ನಾನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ನೀವು ನೋಡ್ತಾ ಇರುವಂಥದ್ದು ರೂಮು, ಕೊಡ ವಿಶ್ರಾಂತಿ ಪಡೆಯಲಿಕ್ಕೆ ಇದ್ದಂಥ ರೂಮ್ಗಳನ್ನ ನಾನು ನಿಮಗೆ, ಇದು ರೂಮು, ವಿಶ್ರಾಂತಿ ಪಡೆದಂಥ ಒಂದು ರೂಮ್ಗಳಿವು. ಮೇಲ್ಗಡೆ ಹೋಗ್ಲಿಕ್ಕೆ ಆಗಿನ ಕಾಲದಲ್ಲಿ ಇದ್ದಂಥ ಮೆಟ್ಲುಗಳು, ಆದರೆ ಎಲ್ಲ ನಶಿಸಿ ಕೊಟ್ಟ ಅಲ್ಲಿ ಕಟ್ಟಡ ಇಲ್ಲದಂಥ ಪರಿಸ್ಥಿತಿಗೆ ಈಗ ಕಿತ್ತೂರು ಸಂಸ್ಥಾನದ ಅರಮನೆ ಇದೆ. ಇವೆಲ್ಲ ರೆಸ್ಟಿಂಗ್ ರೂಮ್ಗಳಿದ್ದವಾಗ. ಇದು ಸಭೆ ನಡೀತಿದ್ದಂಥ ಒಂದು ಹಾಲು. ಮಂತ್ರಾಲೋಚನಾ ಕೊಠಡಿ. ನಾನು ಹೇಳಿದ್ನಲ್ಲ ಆಗಲೇ ಸ್ತಂಭ, ಅದು ನಿಮಗೆ ಅಲ್ಲಿ ಸ್ತಂಭ ಅಷ್ಟು ಕ್ಲಿಯರಿಟಿಗೆ ಕಾಣಲ್ಲ. ಆದರೂ ಕೂಡ ಹಳೆ ಕಾಲದ ಸ್ತಂಭವು ಈಗಲೂ ಕೂಡ ಇದೆ ಅನ್ನೋದು ಅದು ಒಂದು ಖುಷಿಯ ವಿಚಾರ. ನಾನು ಆದಷ್ಟು ಪ್ರಯತ್ನ ಪಟ್ಟಿದ್ದೇನೆ ಆ ಲಾಂಛನವನ್ನು ತೋರಿಸ್ಲಿಕ್ಕೆ.
ದೇವ್ರ ಪೂಜೆ ಮಾಡ್ತಿದ್ದಂತಹ ಸ್ಥಳ ಇದು. ಕಿತ್ತೂರು ರಾಣಿ ಚೆನ್ನಮ್ಮ ದೇವರ ಪೂಜೆ ಮಾಡ್ತಿದ್ದಂತಹ ಸ್ಥಳಗಳು ಇವು. ಈ ಕಟ್ಟಡಗಳು ಈಗೆಲ್ಲ ನಶಿಸಿ ಕೊನೆಯ ಅಂಚಿನಲ್ಲಿದೆ. ಇದು ಕಿತ್ತೂರು ರಾಣಿ ಚೆನ್ನಮ್ಮನ ಆಸ್ಥಾನದಲ್ಲಿ ಇದ್ದಂಥ ಅಡುಗೆ ಮನೆ. ಅಡುಗೆ ಮನೆ ನೋಡ್ಬೋದು ನೀವು, ಎಷ್ಟು ವಿಶಾಲವಾದಂಥ ಒಂದು ಅಡುಗೆ ಮನೆ ಇತ್ತು. ಅಲ್ಲಿ ಆಗಿನ ಕಾಲದಲ್ಲಿ ಇದ್ದಂಥ ಒಂದು ಬಾವಿಯನ್ನು ಕೂಡ ನಾವು ಇಲ್ಲಿ ಗಮನಿಸ್ಬೋದು. ಆಸ್ಥಾನದ ಒಳಗಡೆನೇ ಬಾವಿ ಇತ್ತು. ಅಡುಗೆ ಮಾಡುವ ಮತ್ತು ಇನ್ನಿತರ ಕೆಲಸಗಳನ್ನು ಮಾಡಲಿಕ್ಕೋಸ್ಕರನೇ ಇದ್ದಂಥ ಒಂದು ಬಾವಿ. ಅಡುಗೆ ಆದಂಥ ಸಂದರ್ಭದಲ್ಲಿ ಅವರು ಊಟ ಯಾವ ಸ್ಥಳದಲ್ಲಿ ಮಾಡ್ತಿದ್ರು ಅಂದರೆ ಈ ಸ್ಥಳದಲ್ಲಿ ಊಟವನ್ನು ಮಾಡ್ತಿದ್ರು. ಅಲ್ಲಿಂದ ನಾವು ನಿಮಗೆ ಕರ್ಕೊಂಡು ಬಂದಿರೋದು ಹೊರಾಂಗಣದಲ್ಲಿ, ಅಂದರೆ ಹೂ ತೋಟಗಳು ಇದ್ದಂಥ ಒಂದು ಸ್ಥಳ. ಈಗ ನೋಡ್ಬೋದು ಕಟ್ಟಡ ಯಾವ ರೀತಿ ನಶಿಸಿದೆ ಅನ್ನೋದನ್ನು. ಮತ್ತು ಹಾಲು ಮೊಸರುಗಳನ್ನು ಎಲ್ಲಿ ಶೇಖರಣೆ ಮಾಡ್ತಿದ್ರು ಮತ್ತು ಹಾಲನ್ನು ಎಲ್ಲಿ, ಮೊಸರನ್ನು ಎಲ್ಲಿ ಕಡಿದು ಮಜ್ಜಿಗೆ ಮಾಡ್ತಿದ್ರು ಅನ್ನುವ ಸ್ಥಳಗಳು ಈಗಲೂ ಕೂಡ ಇದೆ. ಇದನ್ನು ನೋಡಿದರೆ ಕಿತ್ತೂರು ರಾಣಿಯ ಸಂಸ್ಥಾನ ಎಷ್ಟು ಭದ್ರವಾಗಿತ್ತು, ಆದರೆ ಈಗ ಹೇಗೆ ಹಾಳಾಗಿದೆ ಅನ್ನುವುದನ್ನು ನಾವಿಲ್ಲಿ ನೋಡ್ಬೋದು. ಆದರೆ ಈ ಇತ್ತೀಚೆಗೆ ಇದನ್ನು ಸರಿಪಡಿಸ್ಲಿಕ್ಕೆ ನೋಡ್ತಾ ಇದ್ದಾರೆ. ಅದಿನ್ನೂ ಕಾರ್ಯ ಪ್ರಗತಿಯಲ್ಲಿದೆ. ಮುಂದೆ ಹೇಗಾಗುತ್ತೆ ಅನ್ನುವುದನ್ನು ನಾವು ಹಲವು ದಿನಗಳ ನಂತರ ನೋಡಬೇಕಾಗುತ್ತದೆ. ಕಾವಲುಗಾರರು ವೀಕ್ಷಣೆ ಮಾಡ್ತಿದ್ದಂತಹ ಸ್ಥಳ. ಬೇರೆ ಸಾಮ್ರಾಜ್ಯದ ರಾಜರು ಏನಾದ್ರು ದಾಳಿ ಮಾಡ್ತಾ ಇದ್ದಾರಾ, ಯಾರು ಆಸ್ಥಾನದ ಒಳಗಡೆ ಬರ್ತಾ ಇದ್ದಾರೆ, ಯಾರು ಹೋಗ್ತಾ ಇದ್ದಾರೆ ಅನ್ನುವ ವೀಕ್ಷಣೆಗೋಸ್ಕರ ಇದ್ದಂಥ ಕಟ್ಟಡ ಮಾತ್ರ ಈಗ ನಾವು ಕಾಣ್ಬೋದು. ಅದನ್ನು ನಿಮಗೆ ತೋರಿಸ್ತೇನೆ ಬರ್ರಿ. ಕಾವಲುಗಾರ ಕಾಯ್ತಿದ್ದಂಥ ಒಂದು ಕಟ್ಟಡದ ಒಂದು ಬಿಲ್ಡಿಂಗ್ ಮಾತ್ರ ಈಗ ನಾವು ಕರೆಕ್ಟಾಗಿ ನೋಡ್ಬೋದು. ಇವರು ಇಲ್ಲಿ ನಿಂತು ಆಸ್ಥಾನದ ಒಳಗಡೆ ಯಾರು ಬರ್ತಾ ಇದ್ದಾರೆ ಮತ್ತು ಯಾವ್ದಾದ್ರು ಶತ್ರುಗಳ ಒಂದು ಆಗಮನ ಆಗ್ತಾ ಇದೆಯಾ ಅನ್ನುವ ವೀಕ್ಷಣೆಯನ್ನು ಈ ಕಟ್ಟಡದ ಮೇಲ್ಗಡೆ ನೋಡ್ತಾ ಇದ್ರು ಕಾವಲುಗಾರರು.
ಅದು ಈ ಸ್ಥಳದಲ್ಲಿ ನೋಡ್ತಾ ಇದ್ದಂಥ ಒಂದು ಕಟ್ಟಡ ಮಾತ್ರ ಈಗ ನಮಗೆ ಇಲ್ಲಿ ತೋರಿಸ್ತದೆ. ಸ್ನೇಹಿತರೆ, ಈ ಥರದ ಹಲವಾರು ವಿಡಿಯೋಗಳನ್ನು ನೀವು ನೋಡಬೇಕಂದ್ರೆ Somashekar malligere ಯೂಟ್ಯೂಬ್ ಚಾನಲನ್ನು ಒಮ್ಮೆ ಭೇಟಿ ನೀಡಿ. ಕಿತ್ತೂರು ಸಂಸ್ಥಾನ ಈಗ ಹೇಗಿದೆ ಅನ್ನುವುದು ಒಮ್ಮೆ.